ಸೆಪ್ಟೆಂಬರ್ ಗುರುವಾರದಂದು ಮಂಡ್ಯ ನಗರಸಭಾಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅಧಿಕಾರ ಸ್ವೀಕಾರ ಮಾಡಲಿದ್ದು, ಎಲ್ಲಾ ಸದಸ್ಯರುಗಳು ಹಾಗೂ ಮೈತ್ರಿ ಪಕ್ಷದ ಎಲ್ಲಾ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ನೂತನ ನಗರಸಭಾ ಅಧ್ಯಕ್ಷ ನಾಗೇಶ್ ಮನವಿ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಕ್ಷದ ವರಿಷ್ಠರ ಸೂಚನೆ ಮೇರೆಗೆ ನಗರಸಭಾ ಸದಸ್ಯರುಗಳು ಆಗಸ್ಟ್ ಇಪ್ಪತ್ತೆಂಟರಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಬಿಜೆಪಿ ಅರುಣ್ ಕುಮಾರ್ ಅವರನ್ನ ಮೈತ್ರಿ ಪಕ್ಷದ ನಾಯಕರು ಹಾಗೂ ಸದಸ್ಯರುಗಳು ಆಯ್ಕೆ ಮಾಡಿರುವುದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಲು ಬಯಸ್ತೇನೆ ಎಂದರು. ಮಂಡ್ಯ ನಗರದ ಅಭಿವೃದ್ಧಿಗೆ ಜಿಲ್ಲೆಯ ಗೌರವಾನ್ವಿತ ಶಾಸಕರು, ಮಂತ್ರಿಗಳು, ನಮ್ಮ ಪಕ್ಷದ ವರಿಷ್ಠರಾದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರುಗಳ ಸಲಹೆ ಮೇರೆಗೆ ಪ್ರಾಮಾಣಿಕವಾಗಿ ನಾವುಗಳು ಕೆಲಸ ಮಾಡಬೇಕೆಂಬ ಹಂಬಲ ಹೊಂದಿದ್ದೇವೆ ಎಂದರು. ನಗರದ ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಎಲ್ಲಾ ಸದಸ್ಯರುಗಳು ಕೂಡ ಬೆಂಬಲವನ್ನು ನೀಡಲಿದ್ದಾರೆ ಎನ್ನುವಂತಹ ವಿಶ್ವಾಸ ನಮ್ಮದಾಗಿದ್ದು, ಈ ನಿಟ್ಟಿನಲ್ಲಿ ಇದೇ ತಿಂಗಳ ಸೆಪ್ಟೆಂಬರ್ ನಾಲ್ಕರಂದು ಗುರುವಾರದಂದು ನಗರಸಭಾ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕಾರ ಮಾಡಲಿದ್ದು, ಎಲ್ಲಾ ಸದಸ್ಯರುಗಳು ಹಾಗೂ ಮೈತ್ರಿ ಪಕ್ಷದ ಎಲ್ಲಾ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡಿದರು.
ಇದೇ ಐದನೇ ತಾರೀಕು ಗುರುವಾರ ಅಧಿಕೃತವಾಗಿ ಪೂಜೆ, ಆಫೀಸ್ ಪೂಜೆ ಇಟ್ಕೊಂಡು ನಾವು ಪ್ರವೇಶ ಮಾಡ್ತಾಯಿದ್ವಿ. ನಾವು ಉಪಾಧ್ಯಕ್ಷರು, ನಮ್ಮ ಸದಸ್ಯರುಗಳ ಒಳಗೂಡಿ ಎಲ್ಲ ಮೂವತ್ತೈದು ಜನ ಸದಸ್ಯರು. ಅವತ್ತು ಎಲೆಕ್ಷನ್ ದಿನ ಮಾತ್ರ ಎಲೆಕ್ಷನ್ನು, ಅದಾದಮೇಲೆ ನಾವು ಎಲ್ಲ ಕೌನ್ಸಿಲರ್ಸ್ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಒಂದೇ. ಅದು ಬಿಟ್ಟು ಬೇರೆ ಯಾವ ವಿಚಾರನೂ ಇಲ್ಲ. ಅದಾದಮೇಲೆ ಊರಿನ ಅಂದರೆ ಮಂಡ್ಯದ ಅಭಿವೃದ್ಧಿ ಪರವಾಗಿ ನಿಮಗೆ ಏನು ಅನಿಸ್ತದೆ ಅದನ್ನ ಹೇಳಿ ನಾವೊಂದು ಇದು ಮಾಡ್ಕೊಂಡು ಅದ್ರ ಬಗ್ಗೆ ನಾವು ಇದು ಮಾಡಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಗೆ ಕರೆದಿರೋದು. ಯಾಕೆ ಅಂತ ಹೇಳಿದ್ರೆ, ನಾವು ಇನ್ನೂ ಆಫೀಸ್ ಒಳಗೆ ಕುಂತ್ಕೊಳ್ಳೋದಕ್ಕಿಂತ ಮುಂಚೆನೇ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ, ಏನು ಮಾಡ್ಬೋದು ಮಂಡ್ಯದ ಅಭಿವೃದ್ಧಿ ಪಥ ಯಾವ ರೀತಿ ಆಗ್ಬೋದು ಅಂತ. ಮಂಡ್ಯ ಸಿಟಿಯ ಸ್ವಚ್ಛತೆ ಸ್ವಚ್ಛತೆ ಕಡೆಗೆ ಫಸ್ಟು ನಮ್ಮ ಆದ್ಯತೆ. ಎರಡನೇದು ಇವಾಗೇನಿದೆ ಆ ರಸ್ತೆ, ಚರಂಡಿ ಅವುಗಳ ಅಭಿವೃದ್ಧಿ ಕಡೆ, ಅದಾದಮೇಲೆ ಪಾದಚಾರಿ ಮಾರ್ಗಗಳ ಅಭಿವೃದ್ಧಿ ಕಡೆ ನಮ್ಮದು. ಮೂರನೇದೇನು ಅಂದರೆ ಫುಟ್ಪಾತ್ ವ್ಯಾಪಾರಿಗಳ ಕಡೆ ಗಮನ. ಯಾಕೆ ಅಡ್ಡಾದಿಡ್ಡಿ ನಿಲ್ಸ್ಕೊತಾರೆ, ಅವ್ರಿಗೆ ಶೆಲ್ಟ್ರ್ ಮಾಡಬೇಕು ಅಂತ ಹೇಳಿ ಒಂದು ನಮಗೆ ಮನಸ್ಸಲ್ಲಿದೆ ಇವಾಗ. ಯಾಕೆ ಅಂದರೆ ಜನ ಬಂದಿದ್ದೆಲ್ಲ ಎಂಟ್ರೆನ್ಸ್ ಬಂದ ತಕ್ಷಣ, ನಮ್ಮ ಊರಿಗೆ ಬಂದ ತಕ್ಷಣ ಎಲ್ಲ ಫುಟ್ಪಾತ್ ವ್ಯಾಪಾರಿಗಳೇ ಕಾಣ್ತಾಯಿದ್ದಾರೆ. ಅವ್ರಿಗೊಂದು ಶೆಲ್ಟ್ರ್ ಮಾಡಬೇಕು, ಅವ್ರನ್ನ ಒಂದು ಸೈಡ್ ನಿಲ್ಲಿಸಿಸಿ ವ್ಯಾಪಾರ ಮಾಡಿಸ್ಬೇಕು, ಜನ ಬರಬೇಕು ಅಲ್ಲಿಗೆ ಅಂಥೇಳಿ ಒಂದು ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು ಅಂತೇಳಿ ವ್ಯವಸ್ಥಿತವಾಗಿದೆ. ಅದಾದಮೇಲೆ ನಾಲ್ಕನೇದು ಆಟೋ ಚಾಲಕರಿಗೆ ತಂಗುದಾಣ ಅಂದರೆ ಮೇಲ್ಗಡೆ ಶೆಲ್ಟ್ರು ಮಾಡಬೇಕು ಅಂತ ಹೇಳಿ ಇವಾಗ ನಾವು ಆವಾಗಲೇ ಮಾಡಬೇಕು ಅಂತ ಹೇಳಿದ್ದು, ಅದು ಕಾರ್ಯರೂಪಕ್ಕೆ ಬಂದಿರಲಿಲ್ಲ.
ಮಂಡ್ಯ ನಗರದಲ್ಲಿ ಇವಾಗ ಪ್ರಥಮವಾಗಿ ಇವಾಗ ಅವ್ರಿಗೂ ಇವತ್ತು ಮೀಟಿಂಗ್ ಕರೆಸಿದ್ವಿ. ಆಟೋ ಚಾಲಕರನ್ನ ಬನ್ನಿ, ನಿಮ್ಮ ಸ್ಟ್ಯಾಂಡ್ಗಳ ಬಗ್ಗೆ ವಿವರಣೆ ಕೊಡಿ, ಜಾಗ ಯಾರ್ದು, ನಗರಸಭೆಯವ್ರದ್ದು, ಪ್ರೈವೇಟ್ ಅವ್ರದ್ದು. ಇವಾಗ ಯಾಕೆ ತಂಗುದಾಣ ಮಾಡೋಕ್ಕೆ ಬಂದಾಗ ಇದು ಬರಬಾರ್ದು, ಕಾಂಪ್ಲಿಕೇಟೆಡ್ ಆಗಬಾರ್ದು, ಆಮೇಲೆ ಯಾರೂ ಅಬ್ಜೆಕ್ಷನ್ ಹಾಕ್ಬಾರ್ದು. ಇವಾಗ ಶೆಲ್ಟರ್ ನಿರ್ಮಿಸ್ತೀವಿ ಅಂದರೆ ಅದು ಪರ್ಮನೆಂಟ್ ಸೊಲ್ಯೂಷನ್ ಅವ್ರಿಗೆ ಒಂದು, ಈ ಮಳೆದಾಗಲಿ ಬಿಸಿಲಾಗಲಿ ಮತ್ತೊಂದಾಗಲಿ. ಆ ವಿಚಾರವಾಗಿ ಅವ್ರನ್ನ ಕರೆಸಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಅವ್ರಿಗೆ ಒಂದು ನಿಲ್ದಾಣ ಮಾಡ್ಕೊಡೋಕೆ ಒಂದು ವ್ಯವಸ್ಥೆ ಮಾಡ್ತೀವಿ. ಐದನೇದು ಬಸ್ ಶೆಲ್ಟ್ರುಗಳು, ಅಂದರೆ ಬಸ್ ನಿಲ್ದಾಣಗಳನ್ನ ಅಪ್ಗ್ರೇಡ್ ಮಾಡಬೇಕು ಅಂತ ಹೇಳಿ ನಮ್ಮ ಇವಾಗೆಲ್ಲರೂ ಆ ಸದಸ್ಯರುಗಳ ಮನಸ್ಸಲ್ಲಿದೆ. ಊರು ಒಂದು ಸುಂದರವಾಗಿ ಕಾಣಬೇಕು ಅಂತೇಳಿ ನಾವು ಮಾಡಬೇಕು ಅಂತ ಇದ್ದೀವಿ. ನಿಮ್ಮ ಸಹಕಾರ ಅದಕ್ಕೆ ನೂರು ಪಟ್ಟು ಜಾಸ್ತಿ ಇರಬೇಕು. ನಮಗೆ ಯಾವುದೇ ತಪ್ಪು ಸರಿಗಳು ಹೋಯ್ತಿದ್ದಾಗ ನಮಗೆ ಎಚ್ಚರಿಸಿಸ್ಬೇಕು, ಇದು ತಪ್ಪು ಇದು ಸರಿ ಅಂತ. ಏಕೆಂದರೆ ಎಲ್ಲ ಸ್ನೇಹಿತರಾದ್ರಿಂದ ನಮ್ಮ ಪತ್ರಿಕಾ ಸ್ನೇಹಿತರಲ್ಲಿ ಮಿತ್ರರಲ್ಲಿ ಒಂದು ಮನವಿ, ನಾವು ಯಾರೇ ಹದಿನೆಂಟರಿಂದ ಮೂವತ್ತೈದು ಜನ ಕೌನ್ಸಿಲರ್ಸು ತಪ್ಪು ದಾರಿ ಇಟ್ಟಿದಾಗ ನೀವು ಎಚ್ಚರಿಸ್ಬೇಕು, ಇದು ಸರಿ ತಪ್ಪು, ಇದು ಮಾಡ್ತಿರೋದು ಸರಿ ಇಲ್ಲ ಅಂತಲೇ ಹೇಳಬೇಕು. ಅದು ನಿಮಗೆ ಸಂಪೂರ್ಣವಾಗಿ ನಮ್ಮ ಕಡೆಯಿಂದ ಇದಿದೆ, ಒಪ್ಪಿಗೆ ಇದೆ. ಏಕೆ ಅಂತ ಹೇಳಿದ್ರೆ ನೀವು ಕೇಳೋಕ್ಕೂ ಹಕ್ಕಿದೆ, ಪಡ್ಕೊಳ್ಳೋಕ್ಕೂ ಹಕ್ಕಿದೆ. ಯಾರಿಗೆ ನಾವು ನಾವು ಎರಡಕ್ಕೂ ಸ್ವೀಕಾರ ಮಾಡೋಕ್ಕೂ ನಮ್ಗೆ ಹಕ್ಕಿದೆ.
ಈ ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಅರುಣ್ ಕುಮಾರ್, ನಗರಸಭಾ ಸದಸ್ಯ ರವಿ ಉಪಸ್ಥಿತರಿದ್ದರು.